ಹಾಯ್ ಫ್ರೆಂಡ್ಸ್, ಶುಭೋದಯ ಎಲ್ರಿಗೂ. ಯಾರಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ. ಸೊ ಇದು Monday vlog. So Monday, so morning ನೋಡ್ತಾ ಇದ್ದೀರಾ, 5:45. ಸೂರ್ಯ ಎಷ್ಟು ಚೆಂದ ಬರ್ತಿದ್ದಾನೆ, ಈಗ ತಾನೇ ಉದಯಿಸ್ತಾ ಇದ್ದಾನೆ. ಸೊ ಬೆಟ್ಟದ ನಡುವೆ ನೋಡಲಿಕ್ಕೆ ತುಂಬ ಒಂಥರ ಚೆನ್ನಾಗಿದೆ, ಮನಸ್ಸಿಗೆ ಏನೋ ಒಂಥರ ಖುಷಿ. ಸೊ ಕೇಳ್ಬೋದು ನೀವು, ಅಷ್ಟು ಬೇಗ ಏನಕ್ಕೆ ಎದ್ರಿ ಅಂತ. ಸೊ ಇವಾಗ ಟೈಮ್ ನೋಡಿ 6:05. ನಾವು ಆಲ್ರೆಡಿ ಎದ್ದು ಎಲ್ಲ ಸ್ನಾನ ಎಲ್ಲ ಮುಗಿಸಿ ರೆಡಿ ಆಗಿದ್ದೀವಿ. ಸೊ ನಾನು ನಿನ್ನೆನೇ ಹೇಳಿದ್ದೆ ನಮ್ಮ ಚಿಕ್ಕಿ ಮನೆಗೆ ಬಂದಿದ್ದೀವಿ ಅಂತ.
ಗುಡ್ ಮಾರ್ನಿಂಗ್ ಎಲ್ರಿಗೂ. ಸೊ
ಕಾರಣ ಇಷ್ಟೇ ಚಿಕ್ಕಿ ಮನೆಗೆ ಬರಲಿಕ್ಕೆ. ಇವತ್ತು ಹುಣ್ಣಿಮೆ ತುಪ್ಪದ ದೀಪ ಸಾರಿ ಕುಂಬಳಕಾಯಿ ದೀಪ ಹಚ್ಚಬೇಕಿತ್ತು. ಸೊ ನೋಡ್ತಿದ್ರೆ ಇದು ನನ್ನ ಅಮ್ಮನ ಸೀರೆ. ಸೊ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ ಟೆಂಪಲ್ಲಿಗೆ ಅಂತ ಅಂದ್ಬಿಟ್ಟು ಎಲ್ಲ ರೆಡಿಯಾಗಿದ್ದೀವಿ. ನನ್ನ ಮಗಳು, ಮಗ, ಅಣ್ಣ, ನಮ್ಮ ಚಿಕ್ಕಿ, ನಾನು ಮತ್ತು ನಮ್ಮಮ್ಮ. ಸೊ ಇಷ್ಟು ಜನ ಎಲ್ಲ ರೆಡಿಯಾಗಿ ಹೊರಡ್ತಾ ಇದ್ದೀವಿ.
ಗುಂಡಮ್ಮ ರೆಡಿನಾ? ರೆಡಿನಾ? ಹೋಗೋಣ. ಕರಿ ಅಮ್ಮಮ್ಮ ಅವ್ರನ್ನೆಲ್ಲ. ಅಮ್ಮಮ್ಮ ಬನ್ನಿ ಅನ್ನು. ಅವ್ರದ್ದು ಲಾಸ್ಟ್ ಮಂತು ಹುಣ್ಣಿಮೆ ದಿನ ಚುಂಚನಗಿರಿಗೆ ಹೋಗಿದ್ವಲ್ಲ, ಸೊ ಈ ಮಂತನ್ನು ದೀಪ ಹಚ್ಬೇಕಿತ್ತು ಅಮ್ಮ.
ನಾವು ಲಾಸ್ಟ್ ಟೈಮ್ ಬಂದಾಗ ಬಸ್ಸಲ್ಲಿ ಬಂದಿದ್ವು.
ಅದಕ್ಕೆ
ಬಟ್ ಈ ಸರಿ ಅಣ್ಣ ಅಂದರು ಬೇಡ ಕಾರಲ್ಲೇ ಹೋಗೋಣ, ಮಕ್ಕಳೆಲ್ಲ ಇದ್ದಾರೆ, ಸೊ ಸುಮ್ಮನೆ ಹಿಂಸೆ ಆಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲ ಕಾರಲ್ಲಿ ಹೊರಡ್ತಿದ್ದೀವಿ. ಲಾಸ್ಟ್ ಟೈಮು ಸೇಮ್ ಟೈಮ್ ಆಗಿದೆ, ಬಟ್ ನಾವು ಆವಾಗ ನಡ್ಕೊಂಡು ಹೋಗಿದ್ವು, ಬಸ್ ನಡ್ಕೊಂಡೋಗಿ ಬಸ್ಸಲ್ಲಿ ಹೋಗಿದ್ವು. ಬಟ್ ಇವಾಗ ಕಾರಲ್ಲಿ ಹೋಗ್ತಾಯಿದ್ದೀವಿ. ತುಂಬ ಬೇಗನೆ ಹೋಗ್ತಿದ್ವಿ, ಹೋದಂಗೆ ಕಾಣಲಿಲ್ಲ. ಏಕೆಂದರೆ ಅಣ್ಣ ಮುಗಿಸ್ಕೊಂಡು ಮತ್ತೆ ನಾವು ಊರಿಗೆ ಹೋಗ್ಬೇಕಿತ್ತು, ಅಣ್ಣ ಕೆಲ್ಸಕ್ಕೆ ಹೋಗಬೇಕಿತ್ತು. ಸೊ ಹಂಗಾಗಿ ಬೇಗನೆ ಹೊರಟು. ಸೊ ಹೋಗ್ತಾಯಿದ್ದೀವಿ. ತಿಂಡಿನೂ ಹೆಂಗೋ ಅಲ್ಲೇ ಕೊಡ್ತಾರೆ, ಫಸ್ಟ್ ಪೂಜೆ ಮುಗಿಸ್ಕೊಳ್ಳೋಣ ಅಂತ ಹೊರಟು. ಆ್ಯಕ್ಚುಲಿ ಅಮ್ಮ 3 ಸಾರಿ ಹಚ್ತೀನಿ ಅಂತ ಅಂದ್ಕೊಂಡಿರಂತೆ. ಸೊ ಲಾಸ್ಟ್ ಮಂತ್ ಒಂದ್ಸಲಿ, ಈ ಮಂತ್ ಒಂದ್ಸಲಿ. ಸೊ ನಾವು ಇನ್ನೊಂದು 3-4 ಡೇಸ್ ಊರಿಗೆ ರಿಟರ್ನ್ ಆಗ್ತೀವಿ, ಮೀನ್ಸ್ ನಮ್ಮೂರಿಗೆ ಹೋಗ್ತೀವಿ. ಇದು ಅಮ್ಮನ ಮನೆ, ರಜಕ್ಕೆ ಅಂತ ಬಂದಿದ್ದು. ಸೊ ನಾವು ಊರಿಗೆ ರಿಟರ್ನ್ ಆಗೋದ್ಮೇಲೆ ಇನ್ನೂರಲ್ಲಿ ಇದ್ದೀವಲ್ಲ, ಹೋಗೋಣ ಅಂತ ಹೊರಟ್ವು.
ಏನದು? ನನಗೊಂದು ಕೊಡಿ ಗುಂಡಮ್ಮ, ಕೊಡಿ. ನನ್ನ ಮಗಳೇ ಕೊಡೋದು ನನಗೆ. ಟಿಕ್ ಟಾಕು ಏನದು ಪಾಪ?
ಬೆಳಗ್ಗೆನೇ ಹೊರಟಿದ್ರಿಂದ ವೆದರು ತುಂಬ ಚೆನ್ನಾಗಿತ್ತು, ತಣ್ಣಗಿತ್ತು, ಏನಷ್ಟು ಬಿಸಿಲು ಇರಲಿಲ್ಲ. ಸೊ ಹೋದಂಗು ಅಂತ ಅನ್ನಿಸ್ಲಿಲ್ಲ. ನಾವು ಅಲ್ಲಿಗೆ ರೀಚ್ ಆದಾಗ ಒಂದು 7 ಆಗಿತ್ತು. ಸೊ ನಾವು 6:20 ಬಿಟ್ಟಿದ್ದಕ್ಕೆ 7ಗೆಲ್ಲ ನಾವು ಅಲ್ಲೇ ರೀಚ್ ಆಗಿದ್ವು. ಸೊ ಹೋದ ತಕ್ಷಣ ಏನು ಮಾಡಿದ್ವು, ಬೇಗ ಬೇಗ ಬೆಟ್ಟ ಹತ್ತಿದ್ವು.
ಎಲ್ಲೋ
ಸೊ ನೋಡ್ತಾ ಇದ್ದೀರಾ, ಈ ದೀಪ ಹಚ್ಚೋ ಕಾರಣಕ್ಕೇ ನಾವು ನಮ್ಮ ಅಮ್ಮ ಹೋಗಿ ಬನ್ನಿ ನಾನು ಇರ್ತೀನಿ ಅಂತ ಹೇಳಿದೆ, ಬಟ್ ಅಮ್ಮ ಬೇಡ, ಸುಮ್ಮನೆ ನಿಲ್ಲಿಸ್ಕೊಳ್ಳಿ ಕಷ್ಟ ಆಗುತ್ತೆ ಅಮ್ಮ ಏನು ಮಾಡಿದ್ರು, ಹೋಗ್ಬಿಟ್ಟು ಬನ್ನಿ ಅಂತ
ಬೇಗ ಹೊರಟ್ಬಿಡೋಣ, ಕಾರ್ಗಳಿಲ್ಲ ಅಂದ್ಬಿಟ್ಟು. ಅಲ್ಲಿ ಚಿನ್ನಿ, ಇಲ್ಲಿ ಹಸುಗಳು, ಇಲ್ಲಿ ಇಲ್ಲಿ ಗೊಂಬೆ ಅಜ್ಜಿ.
ಬಂದ್ರ ಮಾಮಿಗೆ?
ಕರ್ಕೊಂಡೋದ್ರು. ಸೊ ನನ್ನ ಮಗ ಮಗಳು ಮಾತ್ರ ತುಂಬ ಎಂಜಾಯ್ ಮಾಡ್ತಾಯಿದ್ರು ಕಾರೊಳಗಡೆ ಏಕ ಅಲ್ಲಿ ಪ್ರಾಣಿಗಳನ್ನೆಲ್ಲ ತೋರಿಸ್ಕೊಂಡು.
ಮಾಮಿಗೆ ಬಂದ್ರ?
ನಾನು ಆಗಲೇ ಹೇಳ್ದಂಗೆ ನನ್ನ ಮಗನಿಗೆ ಪ್ರಾಣಿಗಳಂದರೆ ಇಷ್ಟ ಇತ್ತು.
ಸ್ಮೈಲ್.
ಸೊ ನೋಡ್ತಾ ಇದ್ದೀರಾ. ಅದಾದಮೇಲೆ ಇಳಿದ್ವು. ಇಳಿದ್ಬಿಟ್ಟು ನಾವೇನು ಮಾಡಿದ್ವು, ಲಾಸ್ಟ್ ಟೈಮು ಕುಂಬಳಕಾಯಿ ನಾವಿಲ್ಲೇ ತೊಗೊಂಡಿದ್ವಿ. ಸೊ ಕುಂಬಳಕಾಯಿ ತೊಗೋಬೇಕು ಅಂದ್ಬಿಟ್ಟು ಇಲ್ಲಿ ಕೆಳಗಡೆನೇ ವೆಯ್ಟ್ ಮಾಡ್ತಿದ್ವು, ಅಂಗಡಿ ಬಾಗಿಲು ತೆಗ್ದಿರಲಿಲ್ಲ ಅಂತ. ಆಮೇಲೆ ಹೋಗಿ ಮೇಲ್ಗಡೆ ತೊಗೊಂಡ್ವು. ಸೊ ಇಲ್ಲಿ ಈ ಸರಿ ಏನು ಮಾಡಿದ್ವು ಗೊತ್ತಿತ್ತಲ್ಲ ಮುಂಚೆ ಅಂದ್ಬಿಟ್ಟು ನಾವೇನು ಲೇಟ್ ಮಾಡಲಿಲ್ಲ, ಸೀದಾ ಮೇಲ್ಗಡೆನೇ ಹೋದ್ವು. ಆಲ್ರೆಡಿ ನೋಡಿ ಎಲ್ಲ ದೀಪ ಹಚ್ಬಿಟ್ಟು ಹೋಗ್ತಾ ಇದ್ದಾರೆ, ಹಚ್ಬಿಟ್ಟು ಇಟ್ಟಿದ್ದಾರೆ. ಸೊ ಅಲ್ಲೇ ಅಂಗಡಿನೇ ಐತೆ. ಸೊ ಪೂಜೆ ಸಾಮಾನು, ಕುಂಬಳಕಾಯಿ ಇದೆಲ್ಲ ಇಲ್ಲೇ ತೊಗೊಂಡ್ವು. ಸೊ ಅದರೊಳಗೆ ಒಂದು ಅಡಿಕೆದು ತಟ್ಟೆ, ಅಕ್ಕಿ, ಎಣ್ಣೆ, ಅರಿಶಿನ, ಕುಂಕುಮ, ಗಂಧದ ಕಡ್ಡಿ, ಕರ್ಪೂರ ಮತ್ತು ಕುಂಬಳಕಾಯಿನ ಕಟ್ ಮಾಡಿ ಇಡ್ತಾರೆ. ಅದ್ರ ಜೊತೆಗೆ ಬಾಳೆಹಣ್ಣು ಮತ್ತು ಅದಕ್ಕೆ ಬತ್ತಿ ಇದಿಷ್ಟನ್ನೂ ಕೊಡ್ತಾರೆ.
ಒಳಗಡೆ ಹೋಟ್ಲದ ಸೌಂಡ್ ಕೇಳ್ತಿರ್ಬೇಕು. ಸೊ ಉತ್ಸವ ಏನೋ ಮಾಡ್ತಿರ್ಬೇಕು ಅನ್ಸುತ್ತೆ ಒಳಗೆ. ಆಲ್ರೆಡಿ ಎಲ್ಲರೂ ದೀಪ ಹಚ್ಚಿ ರೆಡಿ ಮಾಡಿ ಹೋಗ್ತಾ ಇದ್ದಾರೆ. ಹಾಯ್, ಎಲ್ಲ ಹೋಗ್ತಿದ್ದಾರೆ. ಲಾಸ್ಟ್ ಟೈಮ್ ಬಂದಾಗ 8 ಗಂಟೆ ಆಗಿತ್ತೇನೋ ನಾವ್ ಇಲ್ಲಿಗೆ ಬಂದಾಗ. ಸೊ ಅವಾಗ ಹೋಗಿ ಅಮ್ಮವ್ರೆಲ್ಲ ತಗೊಂಡ್ ಬಂದ್ರು. ಇವಾಗ ಇಲ್ಲಿ ಕಾರಲ್ಲಿ ಬಂದಿರೋದ್ರಿಂದ ಇವತ್ತು ಬೇಗನೆ ಎಲ್ಲ, ಹಾಯ್, ಬೇಗನೆ ಎಲ್ಲ ಮಾಡ್ತಿದೀವಿ. ಸೊ ಇವಾಗ ಅಮ್ಮ ಕುಂಬಳಕಾಯಿ ಇದೆಲ್ಲ ತಗೊಂಡ್ ಬಂದ್ರು. ಸೊ 250 ಒಂದು ಸೆಟ್ಟಿಗೆ. ಈ ಲಾಸ್ಟ್ ಟೈಮ್ ತಗೊಂಡಾಗ, ಈ ಸಲ 300 ತಗೊಂಡಿದ್ದಾರೆ. ಸೊ ಎಲ್ಲ ತಗೊಂಡ್ ಬಂದಿದ್ದಾರೆ. ಎಲ್ಲ ಅವರೇ ರೆಡಿ. ಈಗ ಎಲ್ಲ ದೀಪಕ್ಕೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ತೋರಿಸ್ತೀನಿ ಬನ್ನಿ.
ಇಲ್ಲಿ ತೊಗೊಂಡು ಬಂದು ಫಸ್ಟ್ ಏನು ಮಾಡ್ತಾರೆ, ಅಕ್ಕಿ ಇತ್ತಲ್ಲ ಅದನ್ನು ನೀಟಾಗಿ ತಟ್ಟೆಗೆಲ್ಲ ಅಂಟ್ಬಿಟ್ಟು ಅರಿಶಿನ ಕುಂಕುಮ ಏನು ಕೊಟ್ಟಿದ್ರು ಆ ಅರಿಶಿನ ಕುಂಕುಮನ ನೀಟಾಗಿ ಈ ಎರಡು ಕುಂಬಳಕಾಯಿಗೆ ಸುತ್ತ ಎಲ್ಲ ಸವರಿ ಸುತ್ತ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡ್ತಾಯಿದ್ರು, ಬತ್ತಿ ಎಲ್ಲ ಹಾಕಿ. ಸೊ ನೋಡ್ತಾ ಇದ್ದೀರಾ ಎಲ್ಲರೂ ಇಲ್ಲಿ ಆಲ್ರೆಡಿ ಆರತಿ ಮಾಡಿ ಹೋಗ್ತಾ ಇದ್ದಾರೆ.
ಸೌಂಡ್ ಕೇಳಿಸ್ತಾ ಇದೆ. ಅಮ್ಮವರು ಪ್ರದಕ್ಷಿಣೆಗೆ ಹೋಗ್ಲಿ, ನಾವು ಆಮೇಲೆ ದೇವಸ್ಥಾನದ ಒಳಗೆ ಹೋಗೋಣ.
ಸೊ ಇಲ್ಲಿ ಎಣ್ಣೆ ಬತ್ತಿ ಎಲ್ಲ ಹಾಕಿ ಎಣ್ಣೆ ಎಲ್ಲ ಹಾಕಿ ಫಸ್ಟ್ ಇಲ್ಲೇ ಗಂಧದ ಕಡ್ಡಿ ಏನು ಕೊಡ್ತಾರೆ, ಗಂಧದ ಕಡ್ಡಿ ಎಲ್ಲ ಹಚ್ಕೊಂಡು ಇಲ್ಲೇ ಬೆಳಗ್ಬಿಟ್ಟು ಆಮೇಲೆ ಏನು ಮನಸ್ಸಲ್ಲಿ ಅಂದ್ಕೊಂಡಿರ್ತಾರೆ ಅದನ್ನು ಫಸ್ಟು ಇಲ್ಲಿ ಇದ್ರ ಪೂಜೆ ಮಾಡುವಾಗ ಅಂದ್ಕೊಬೇಕು. ಅದಾದಮೇಲೆ ಏನು ಮಾಡ್ತಾರೆ, ಸೀದಾ ತೊಗೊಂಡೋಗಿ ಅಲ್ಲಿ ಏನು ಗರ್ಭಗುಡಿ ಬಟ್ ಒಳಗಡೆ ಕಳಿಸ್ತಾ ಇಲ್ಲ, ಅಲ್ಲಿ ಇಟ್ಬಿಟ್ಟು ಪೂಜೆ ಮಾಡಬೇಕು. ಇಲ್ಲಿ ನಾವು ಒಳಗಡೆ ಹೋದ್ವು. ಈ ಸರಿ ನಾವು ಬೇಗ ಬಂದಿದ್ವು, ಹುಣ್ಣಿಮೆ ಆಗಿದ್ದರಿಂದ ಏನು ಮಾಡಿದ್ರು, ಗುರುಗಳು ಏನಿದ್ರು ಅವರು ಬಂದರು. ಇದು ಅರ್ಚನಾ ಮಂಟಪ. ಸೊ ಗುರುಗಳು ನಾವು ಬರೋಷ್ಟ್ರಲ್ಲಿ ಆಲ್ರೆಡಿ ನಾವು ಏನು ಉತ್ಸವ ನಡೆದಿದೆ ಅನ್ನೋದು ಉತ್ಸವ ಅಲ್ಲ, ನಮಗೂ ಗೊತ್ತಿರಲಿಲ್ಲ. ಸೊ ಏನು ಗುರುಗಳಿದ್ರು ಅವ್ರು ಬಂದು ಅರ್ಚನೆ ಎಲ್ಲ ಮಾಡಿ ಭಸ್ಮದ ಇದೆಲ್ಲ ಮಾಡಿ ಅಭಿಷೇಕದ ಅರ್ಚನೆ ಮಾಡಿ ಪೂಜೆ ಮಾಡ್ತಾಯಿದ್ರು. ಸೊ ನೋಡ್ತಿದ್ದೀರಾ ಮಂಗಳಾರತಿ ಮಾಡ್ತಿದ್ದಾರೆ. ಸೊ ನಾವು ಒಳಗಡೆ ಹೋದ್ವು. ಅಣ್ಣ ಮತ್ತು ನನ್ನ ಮಗ ಮುಂದೆ ಕೂತರು, ನಾನು ನನ್ನ ಮಗಳು ಹಿಂದೆ ಕೂತಿದ್ವು. ಸೊ ಎಲ್ಲ ಆಯಿತು, ಮಂಗಳಾರತಿ ಎಲ್ಲ ತೊಗೊಂಡು. ಸೊ ಇದು ಅಮ್ಮನವರು ಪಕ್ಕದಲ್ಲಿ ಗರ್ಭಗುಡಿ ಪಕ್ಕದಲ್ಲೇ ಇದೆ ಇದು.
ಅದು ಇದು ನವಿಲು,
ಅದಾದಮೇಲೆ ನಾವು ಪ್ರದಕ್ಷಿಣೆಗೆ ಅಂತ ಬಂದಾಗ ಇದು ಉತ್ಸವ ಮಾಡ್ತಾರೆ. ಸೊ ನವಿಲು ಮತ್ತು
ಇದು ನವಿಲು, ಅದು ಹುಲಿ, ಅದು ಕುದುರೆ. ಸೊ ಉತ್ಸವ ಮಾಡ್ಸೋರು ಇಲ್ಲಿ ಕೂರ್ಸಿ
ಸಿಂಹ ಮತ್ತು ಕುದುರೆ ಇದಿಷ್ಟು ಸಹ ಮೇಲ್ಗಡೆ ಉತ್ಸವ ಮೂರ್ತಿಗಳು.
ಇಲ್ಲಿ.
ದರ್ಶನ ಎಲ್ಲ ಆಯಿತು. ಇವಾಗೇನಿದ್ರು ಸೀದಾ ಪ್ರಸಾದ ಅನ್ನದಾಸೋಹಕ್ಕೆ ಹೋಗಿ ಪ್ರಸಾದ ತಿನ್ಕೊಂಡು ಸೀದಾ ಈಗ ಊರಿಗೆ ಹೊರಡೋದೆ.
ಸೊ ನಾವಿಲ್ಲಿ ಎಲ್ಲೂ ಟೈಮ್ ವೇಸ್ಟ್ ಮಾಡಲಿಲ್ಲ. ಸೊ ಬೇಗ ಬೇಗ ದರ್ಶನ ಮಾಡ್ಕೊಂಡ್ವು. ಏನಕ್ಕೆ ಅಂತಂದರೆ ಅಣ್ಣ ಅಂಗಡಿಗೆ ಹೋಗ್ಬೇಕಿತ್ತು ಅಂತ ಹೇಳಿ ಟೈಮಾಗಿ ಹೋಗುತ್ತೆ. ಸೊ ಹಾಗಾಗಿ ದರ್ಶನ ಮಾಡ್ಕೊಂಡು ನಾವೇನು ಮಾಡಿದ್ವು, ಸೀದಾ ಹೋಗಿ ಪ್ರಸಾದ ಮಾಡ್ಕೊಂಡು ಚಿತ್ರಾನ್ನ ಮಾಡಿದರು.
ದಾಸೋಹಕ್ಕೆ ಹೋಗಿ ಊಟ ಮಾಡ್ಕೊಂಡು ಬರ್ತೀವಿ.
ಸೊ ಮಾಡ್ಕೊಂಡು ಹೊರಟ್ಬಿಟ್ವು. ಸೊ ನೋಡ್ತಿದ್ದಿರಲ್ಲ, ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಕೆಲವೊಂದು ಕಡೆ. ಸೊ ಊಟ ಮಾಡಿ ಹೊರಟ ಮೇಲೆ ಅಲ್ಲೇ ಪಕ್ಕದಲ್ಲಿ ವನ ಇತ್ತು.
ಜಿಂಕೆ
ಸೊ ಒಂದು ಕಲ್ಯಾಣಿ ಹತ್ರ ಪಾರ್ಕ್ ಥರ ಇತ್ತು.
ಜಿಂಕೆ
ಇಲ್ಲಿ ಗೊಂಬೆಗಳು, ಹಸು, ಹಳ್ಳಿ ನೇಚರ್ ಏನಿತ್ತು ಆ ಥರ.
ಇಲ್ಲಿ ಅಂಬ
ಬಟ್ ಇಲ್ಲಿ ಜನಗಳೆಲ್ಲ ಹಾಳು ಮಾಡಿಬಿಟ್ಟಿದ್ದಾರೆ. ಸೊ ಹಂಗೆ ನಿಮಗೆ ತೋರಿಸ್ತೀನಿ ಬನ್ನಿ ನೋಡಿ. ಇಲ್ಲಿ ನಮ್ಮ ಚಿಕ್ಕಿ ಮಕ್ಕಳನ್ನೆಲ್ಲ ಮೇಲೆಲ್ಲ ಕೂರಿಸಿ ಫೋಟೋ ಎಲ್ಲ ತೆಗೀತಿದ್ರು. ಯಾಕಂದರೆ ನಾವು ಈಗ ಹೊರಟ್ಬಿಟ್ರೆ ಇನ್ನು ಬರೋದು ಯಾವಾಗಲೂ ಮತ್ತೆ ಬರ್ತೀವೋ ಇವಾಗ ಸದ್ಯಕ್ಕೆ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದರು.
ಇಬ್ರು ಹೋಗಿ ಅಂಬ ಮೇಯಿಸ್ಕೊಂಡ್ ಬನ್ನಿ.
ಫಸ್ಟು ನಾನು ನೋಡಿರೋ ಮಟ್ಟಿಗೆ ತುಂಬ ಚೆನ್ನಾಗಿತ್ತು ಇದು, ಹಳ್ಳಿ ಥರನೇ ಇತ್ತು.
ಆಯ್ತು ಜಿಕ್ಕಿ.
ಇಲ್ಲಿ ಎಲ್ಲ ಕೈಯೆಲ್ಲ ಮುರಿದಾಕ್ಬಿಟ್ಟಿದ್ದಾರೆ. ಮತ್ತು ಇಲ್ಲಿ ಏನು ಪೊರ ಮಾಡ್ತಾರೆ, ಇಲ್ಲಿ ತುಂಬ ಪೊರ ಮಾಡ್ತಾರೆ. ಸಂಡೇಸ್ ಅಂತೂ ತುಂಬ ರಶ್ ಇರುತ್ತೆ. ಸೊ ಪೊರ ಮಾಡಲಿಕ್ಕೆ ಅವಕಾಶ ಕೊಟ್ಟಿರೋದ್ರಿಂದ ಎಲ್ಲ ಅಲ್ಲಲ್ಲೇ ತಿಂದು ತಿಂದು ಎಲ್ಲ ಅಲ್ಲಲ್ಲೇ ಹಾಕ್ಬಿಟ್ಟಿದ್ದಾರೆ. ಸೊ ನೋಡಿ ತುಂಬ ಬೇಜಾರು ಅನ್ನಿಸ್ತು. ಅಲ್ಲಿ ನೋಡಿ ಗೊಂಬೆಗಳೆಲ್ಲ ಬಿದ್ದು ಮುರಿದೋಗಿದೆ, ಕೈಯೆಲ್ಲ ಇಲ್ಲ. ಸೊ ತುಂಬಾ ಗಲೀಜಾಗಿ ಇಟ್ಕೊಂಡಿದ್ದಾರೆ. ಸೊ ಹಂಗೂ ನಮ್ಮ ಚಿಕ್ಕಿ ಕರ್ಕೊಂಡೋಗಿ ಎಲ್ಲ ತೋರಿಸ್ಕೊಂಡು ನಾವು ಎಲ್ಲ ಒಂದು ರೌಂಡು ನೋಡ್ಕೊಂಡು ಬಂದ್ವು. ಸೊ ನೋಡಿ ಅಲ್ಲಿ ಎಲ್ಲ ಕೈಯೇ ಮುರಿದೋಗಿದೆ, ಎಲ್ಲ ಕಿತ್ತೋಗಿದೆ. ಕ್ಲೀನಾಗಿ ಇಟ್ಕೊಂಡಿಲ್ಲ ನಮ್ಮ ಜನ, ಸ್ವಲ್ಪ ದುರುಪಯೋಗ ಪಡಿಸ್ಕೊತಾರೆ ಅಂತ ಅನ್ನಿಸ್ತು. ಸೊ ಇದಾದಮೇಲೆ ನಾವೇನು ಮಾಡಿದ್ವು, ಜಾಸ್ತಿ ಹೊತ್ತು ಟೈಮ್ ವೇಸ್ಟ್ ಮಾಡಲಿಲ್ಲ. ಅಣ್ಣ ಟೈಮ್ ಆಗುತ್ತೆ ಅಂತ ಅಂತಿದ್ರು ಅಂದ್ಬಿಟ್ಟು ನೋಡ್ಕೊಂಡು ಸುತ್ತ ಎಲ್ಲ ಒಂದು ವ್ಯೂ ಸೊ ಹೆಂಗಿದೆ ಅಂತ. ನನ್ನ ಮಗಳು ಹಾಲು ಕರಿತೀನಿ ಅಂತ ಅದನ್ನು ಸಹ ಒಂದು ಮುರಿದಾಕ್ಬಿಟ್ಟಿದ್ದಾರೆ. ಇದು ಕಲ್ಯಾಣಿ, ಇಲ್ಲಿ ಮಕ್ಕಳು ಉಯ್ಯಾಲೆ ಆಡೋ ಥರ ಇತ್ತು, ಅದನ್ನು ಮುರಿದು ಬಿಟ್ಟಿದ್ದಾರೆ. ಸೊ ಅದಾದಮೇಲೆ ನಾವು ಏನು ಮಾಡಿದ್ವು, ಊರಿಗೆ ಬೇಗ ಬಂದ್ವು. ಒಂದು 10, 10:30ಗೇನೋ ನಾವು ಕೇರ್ಪೇಟೆ ರೀಚ್ ಆದ್ವು. ಅದಾದ್ಮೇಲೆ ನಮ್ಮೂರ ಹತ್ರ. ಸೊ ಅಣ್ಣ ಏನು ಮಾಡಿದ್ರು, ನಮ್ಮನ್ನು ನಿಲ್ಲಿಸ್ಬಿಟ್ಟು ಅವ್ರ ಅಂಗಡಿಗೆ ಹೋದರು. ಸೊ ನಾವೇನು ಮಾಡಿದ್ವು, ಬಸ್ ರೆಡಿ ಇತ್ತು ನಮಗೆ. ಸೊ ರೆಡಿ ಮಾಡಿ ನಾವು ಊರಿಗೆ ಹೊರಟ್ವು. ಏಕ ಮಾತಾಡ್ತಿದ್ರು. ನಮಗೇನಾದ್ರೆ ಇಳ್ದಿದ್ದಂಗೆ ಇಳ್ದಂಗೆ ಬಸ್ ಸಿಕ್ತು. ಅದಾದಮೇಲೆ ನನ್ನ ಮಗಳು ಸ್ಕೂಲ್ ಅಡ್ಮಿಷನ್ಗೆ ಬ್ಲಡ್ ರಿಪೋರ್ಟ್ ಬೇಕಿತ್ತು. ಸೊ ಎ ಪಾಸಿಟಿವ್ ಆಗಿರೂ ಅದು ರಿಪೋರ್ಟ್ ಬೇಕಿತ್ತು ನಮಗೆ, ರಿಪೋರ್ಟ್ ಇರಲಿಲ್ಲ. ಸೊ ಏನು ಮಾಡೋದು, ನಮ್ಮೂರಲ್ಲಿ ಲ್ಯಾಬು ಇದೆ. ಅಮ್ಮ ಅವ್ರನ್ನ ಏನು ಮಾಡೋದು, ನೀವು ಮನೆಗೆ ಹೋಗಿ ಅಂತ ಹೇಳ್ಬಿಟ್ಟು ನಾವು ಅಲ್ಲೇ ಲ್ಯಾಬ್ ಹತ್ರ, ಅಲ್ಲೇ ವಾಕೇಬಲ್ಲು. ಸೊ ಒಂದೊಂದು ಸ್ಟಾಪ್ ಇದೆ, ಅಲ್ಲಿ ಇಳ್ಕೊಂಡು ನಾನು ನನ್ನ ಮಗಳು ಹೋದು. ನನ್ನ ಮಗಳು ಬರಲ್ಲ ಅಂತ ಏನು ಕೊಡು ಅಂತ ಅಳ್ತಿದ್ಲು. ಹಂಗೂ ಬೈಕೊಂಡು ರಿಪೋರ್ಟ್ ಬೇಕೇ ಬೇಕು ಅಂದ್ಬಿಟ್ಟು ಕರ್ಕೊಂಡೋದ್ವು. ಕರ್ಕೊಂಡೋಗಿ ಬ್ಲಡ್ ಚೆಕ್ ಮಾಡಿಸಿ ಹತ್ತತ್ರ ಒಂದು 11, 11:15 ಆಯಿತು. ನಾವು ಮನೆಗೆ ಹೊರಡ್ವು. ಹೋಗಿ ಏನು ಮಾಡಿದ್ರು ಅಮ್ಮ, ನಮ್ಮ ಚಿಕ್ಕಿ ಇಲ್ಲಿ ನನ್ನ ಮಗ ಚಡ್ಡಿ ಉಲ್ಟಾ ಹಾಕೊಂಡಿದ್ದಾನೆ ಹಿಂದೆ ಮುಂದೆ ಹುಲಿ ಹುಲಿ ಅಂತ.
ಸೊ ಅದಾದಮೇಲೆ ನಮ್ಮಮ್ಮ ಬ್ರೆಡ್ಡು ಗುಲ್ಕನ್ನು ಹಾಕಿಕೊಟ್ರು. ಸೊ ಮಕ್ಕಳೆಲ್ಲ ತಿಂತಾಯಿದ್ವು. ತಿಂದು ಏನು ಮಾಡಿ ನಾವು ಮಲ್ಕೊಂಡ್ಬಿಟ್ವು. ಹಂಗೆ ಮಾತಾಡ್ತಾ ಮಾತಾಡ್ತಾ ಕೂತ್ಕೊಂಡು ಎಲ್ಲ ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟಿದ್ವಿ. ಆಮೇಲೆ ಅಮ್ಮನೇ ಎದ್ದು ಎಲ್ಲ ಅಡುಗೆ ಎಲ್ಲ ಮಾಡಿ ಮುದ್ದೆ ಮತ್ತು ಬೇಳೆ ಸಾರು ಮಾಡಿದರು.
ಅದೇನ ಬಾಲ?
ಹತ್ತತ್ರ 3 ಗಂಟೆ ಆಗಿತ್ತು ನಾವು ಎದ್ದಾಗ.
ಹುಲಿ ಬಾಲನ ಅದು?
ಎದ್ದೇಳ್ಸಿದ್ರು ಎದ್ದೇಳ್ತಿಲ್ಲ, ಹಂಗೆ ಮಲ್ಕೊಂಡ್ವಿ.
ಹಂಗ್ ಅಲ್ಲಿ ನೋಡ.
ಎದ್ದಿದ್ದು 5 ಗಂಟೆ ಅಷ್ಟೇ, ಬಟ್ ಆದರೂ ತುಂಬ ನಿದ್ದೆ ಮಾಡಿದ್ವು. ನಾನು, ಮಕ್ಕಳು, ಚಿಕ್ಕಿ ಎಲ್ಲ ಮಲ್ಕೊಂಡ್ಬಿಟ್ಟಿದ್ವು.
ಹೆಂಗೈತೆ?
ಸೊ ಅಮ್ಮ ಎದ್ದೇಳಿಸಿ ಊಟ ಮಾಡಿಕೊಟ್ರು. ಸೊ ಊಟ ಎಲ್ಲ ತಿಂದು ಆಟ ಎಲ್ಲ ಆಡಿ ಮಕ್ಕಳ ಜೊತೆ ಸ್ವಲ್ಪ ಟೈಮ್ ಇದು ಮಾಡಿ ಸಂಜೆ ಆ್ಯಸ್ ಯೂಶ್ವಲ್ ಸಂಜೆ ಆಯಿತು. ಮಕ್ಳಿಗೆ ಮತ್ತು ಮಾಮೂಲಿ ಕಾಫಿ, ಚಿಕ್ಕಿಗೆ, ನಮಗೆ ಟೀ, ನನ್ನ ಮಕ್ಕಳಿಗೆ ಹಾಲು, ಸೊ ಎಲ್ಲನೂ ಮಾಡಿಕೊಟ್ವು.
ಅಮ್ಮಮ್ಮ ಬರ್ತದೆ, ಇಬ್ರಿಗೂ ಬರ್ತದೆ ಅಮ್ಮಮ್ಮ. ಹೇಳ್ತೀನಿ ಹೇಳ್ತೀನಿ. ಏಯ್!
ಅಮ್ಮನೂ ನೈಟ್ ಅಮ್ಮನೇ ಅಡುಗೆ ಮಾಡಿದ್ರು, ಬಿಸಿಬೇಳೆ ಬಾತ್ ಮಾಡಿದರು. ಸೊ ಎಲ್ಲ ತಿಂದು ದೇವಸ್ಥಾನದ ಕೆಲವೊಂದು ಕ್ಲಿಪ್ಪಿಂಗ್ಸ್ ಈಗ ಹಾಕಿದ್ದೀನಿ. ಇದು ಏನು ದೇವಸ್ಥಾನದ ಟೈಮಿಂಗ್ಸ್ ಇರುತ್ತೆ ಅದು. ಅದಾದಮೇಲೆ ಇಲ್ಲಿ ಸ್ತಬ್ಧಾಂಬಿಕೆ ಮೂಲ ಸನ್ನಿಧಿ, ಸೊ ಎರಡಿದೆ. ಇದು ಮೂಲ ಸ್ತಬ್ಧಾಂಬಿಕೆ ಸನ್ನಿಧಿ ಮತ್ತಿದು ಗರ್ಭಗುಡಿ ಸುತ್ತ ಏನೇನು ದೇವರಿದೆ, ಸೊ ಅದು ಇದು ಅದು ಆ ತಾಯಿ. ಅದಾದಮೇಲೆ ನಾವೊಂದು ಕೆಲವೊಂದು ಫೋಟೋಸ್ ತೆಕ್ಕೊಂಡಿದ್ವು. ನಂದು ಏನು ನಾನು ರೆಡಿಯಾಗಿದೆ, ಸೊ ಅದು ತುಂಬ ಚೆನ್ನಾಗಿ ಅನ್ನಿಸ್ತಿತ್ತು. ನಾನು ರೆಡಿಯಾಗಿ ನನಗೆ ಖುಷಿ ಕೊಡ್ತು. ಅದಾದಮೇಲೆ ನಾವು ಇಲ್ಲಿ ಫೋಟೋ ತೆಕ್ಕೊಂಡ್ವು, ಅಣ್ಣ ನಾವು ಎಲ್ಲರೂ, ಅಮ್ಮ ಅಮ್ಮನ ಜೊತೆ ಒಂದು. ಸೊ ಅದು ನೈಟ್ ಅಮ್ಮ ಬಿಸಿಬೇಳೆಭಾತ್ ಮಾಡಿದರು. ಸೊ ಎಲ್ಲ ತಿಂದು ಮಲಗಿದ್ದಾರೆ ಮಕ್ಕಳು, ಎಲ್ಲರೂ ಮಲಗಿದ್ದಾರೆ. ಸೊ ನಾನು ಈ ವ್ಲಾಗ್ನ ಎಂಡ್ ಮಾಡ್ತೀನಿ, ಇವತ್ತಿಗೆ ಎಂಡ್ ಮಾಡ್ತೀನಿ. ಸೊ ಒಂದು ರಿಕ್ವೆಸ್ಟು, ಎಲ್ಲರೂ ವೀಡಿಯೋನ ನೋಡ್ತಾ ಇದ್ದೀರಾ ಬಟ್ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ. ನಮಗೂ ಒಂದು ಎನ್ಕರೇಜ್ ಅಂತ ಬರುತ್ತೆ ಸೊ ನೆಕ್ಸ್ಟ್ ವೀಡಿಯೋಸ್ನ ಮಾಡಲಿಕ್ಕೆ. ಸೊ ಪ್ಲೀಸ್ ವೀಡಿಯೋನ ನೋಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋನ ನೋಡಿ, ಲೈಕ್ ಮಾಡಿ. ಸೊ ಏನು ಅನಿಸುತ್ತೆ ಈ ವಿಡಿಯೋನ ನೋಡಿ ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ನಾವು ಯಾವ ರೀತಿ ವೀಡಿಯೋ ಮಾಡಬೇಕು ಅನ್ನೋದಕ್ಕೆ ನಮಗೂ ಒಂದು ಹಿಂಟ್ ಸಿಗುತ್ತೆ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ನೋಡಿ. I hope ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಸೊ ಪ್ಲೀಸ್ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ನೋಡಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೇಗಿತ್ತು ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ. ಎಲ್ರಿಗೂ ಶುಭರಾತ್ರಿ, ಗುಡ್ ನೈಟ್, thank you.